ಅಂದ್ರೆ ಏನು ಎಕ್ಸ್ಪೆಕ್ಟೇ ಮಾಡಿರಲ್ಲ ಈ ಸರಿ. ಯಾಕಂದ್ರೆ ನನ್ನ birthday ದಿನನೇ ಅಂದ್ರೆ ಊರಲ್ಲಿ ಬಂಡಿ ಹಬ್ಬ ಇತ್ತು. ಹಂಗಾಗಿ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ತುಂಬಾ ಜನ ಕರಿತಾ ಇದ್ರು ಹೋಗ್ಲೇಬೇಕು ಅಂತ. ಒಂದ್ ವಾರದಿಂದ ಅವತ್ತು ಅಕ್ಷಯ ತೃತೀಯ ಬೇರೆ, ಫುಲ್ ಎಲ್ಲಾ ಗೋಲ್ಡ್ ಶಾಪ್ ಮುಂದೆನೆಲ್ಲ ಫುಲ್ ರಶ್ ಇತ್ತಂತೆ. ಆಲ್ಮೋಸ್ಟ್ ಇವರು ನೈಟ್ ಹೋದಾಗ್ಲೇ 8 ಗಂಟೆ. ಈ ಸರಿ ಅವರೇ ಸರ್ಪ್ರೈಸ್ ಅಂತ.
Hello friends, welcome back to my channel. Actually ಇವತ್ತಂದ್ರೆ ನನಗೆ ಸರ್ಪ್ರೈಸು ಏನಂದ್ರೆ ನನ್ನ birthday ಇರೋದು 11th, ಅಂದ್ರೆ ನಾಳೆ. ಇವತ್ತು 10th. ಅಂದ್ರೆ ಏನೂ ಪ್ಲಾನ್ ಇರ್ಲಿಲ್ಲ. ಅಂದ್ರೆ ರೆಗ್ಯುಲರ್ ಆಗಿ birthday ದಿನಾನೇ ಎಲ್ಲಾದ್ರೂ ಹೊರಗಡೆ ಹೋಗ್ತಿದ್ವಿ ವರ್ಷ ವರ್ಷ, ಅದು ಏನೋ ಪ್ಲಾನಿಂಗ್ ಇರ್ತಿತ್ತು. ಈ ಸರಿ 11th ಅಂದ್ರೆ ಹಸ್ಬೆಂಡ್ ಅಂದ್ರೆ ಅವರ ಪಕ್ಕದ ಊರಲ್ಲಿ ಬಂಡಿ ಹಬ್ಬ ಇದೆ. ಅಂದ್ರೆ 40 ಇಯರ್ಸ್ ಒನ್ಸ್ ಬಂದಿರೋದು, ಹಂಗಾಗಿ ಅಟೆಂಡ್ ಮಾಡ್ಲೇಬೇಕು. ಅಂದ್ರೆ ಯೂಶುವಲ್ ಆಗಿ ಬಂಡಿ ಹಬ್ಬಗಳೆಲ್ಲ ಅಪರೂಪಕ್ಕೆ ಬರೋದಲ್ವಾ, ಅಟೆಂಡ್ ಮಾಡ್ಲೇಬೇಕು ಅಂತ ತುಂಬಾ ಜನ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದ್ರು. ಹಂಗಾಗಿ ನಾಳೆ ಬಂಡಿ ಹಬ್ಬಕ್ಕೆ ಹೋಗ್ತಾರೆ. ಹಂಗಾಗಿ ಈ ಸರಿ ಏನು birthday ಪ್ಲಾನ್ ಏನು ಇಲ್ಲಿ ಮಾಡ್ಕೊಂಡಿರ್ಲಿಲ್ಲ ನಾವು. ಸರಿ ಆಯ್ತು ಬಿಡು ಮನೇಲೇನೆ ಅನ್ಕೊಂಡಿದ್ವಿ. ಆದ್ರೆ ಇವ್ರು ನಾಳೆ ಇರಲ್ವಲ್ಲ ಅಂತ ಅಡ್ವಾನ್ಸ್ ಆಗಿ ಇವತ್ತೇನೇನೆ, ಅಂದ್ರೆ ನನಗ್ ಗೊತ್ತೇ ಇಲ್ಲ. ಇವತ್ತು ಸುಮ್ಮನೆ ಅಕ್ಕನ ಮನೆಗ್ ಬಂದ್ವಿ, ಅಲ್ಲೇನೆ ಎಲ್ಲಾನು ಪ್ಲಾನ್ ಮಾಡಿ ಎಲ್ಲಾದ್ರೂ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದೀವಿ. ಇಲ್ಲೇ ಊಟಕ್ಕೆ ಎಲ್ಲಾದ್ರೂ ಹೋಗೋಣ ಅಂತ ಫ್ಯಾಮಿಲಿ ಎಲ್ಲ. ಆಕ್ಚುಲಿ ಬಟ್ಟೆನು ಏನು ಬುಕ್ ಮಾಡಿರ್ಲಿಲ್ಲ ನಾನು ಈ ಸರಿ. ಅಂದ್ರೆ ಸ್ವಲ್ಪ ನಾನೇ ಬ್ಯುಸಿ ಇದ್ನಲ್ಲ, ಎಲೆಕ್ಷನ್ ಡ್ಯೂಟಿ ಅದು ಇದು ಅನ್ಕೊಂಡು ನಾನು ಆನ್ಲೈನ್ ಬುಕ್ ಯೂಶಲ್ ಆಗಿ ಆನ್ಲೈನ್ ಬುಕ್ ಮಾಡ್ಬಿಟ್ಟಿದ್ದೆ. ಈ ಸರಿ ಅದು ಬುಕ್ ಮಾಡಿಲ್ಲ, ಇಲ್ಲೇ ಹೋಗಿ ಏನಾದ್ರು ತಗೊಂಡ್ರಾಯ್ತು ಅಂದ್ಬಿಟ್ಟು ಅನ್ಕೊಂಡು ಇವತ್ತು ಹೋಗಿ ಏನಾದ್ರು ತಗೊಳ್ಳೋಣ ನಾಳೆಗೆ ಅಂತ ಅನ್ಕೊಂಡಿದ್ದೆ. ನೋಡಿದ್ರೆ ಅಷ್ಟ್ರಲ್ಲಿ ಇವ್ರು ಸಡನ್ ಸಡನ್ ಸುಮ್ನೆ ಹಿಂಗೆ ಈಚೆ ಹೋಗೋಣ ಅಂತಂದ್ರೆ ನೋಡಿದ್ರೆ birthday ಡ್ರೆಸ್ ಎಲ್ಲ ಇದೆಲ್ಲ ನಾನು ಏನು ಬುಕ್ ಮಾಡಿಲ್ಲ, ಇದೆಲ್ಲ ಅಕ್ಕಂದ್ರೇನೆ ಬುಕ್ ಮಾಡಿರೋದು. ಹಂಗಾಗಿ ಒಂದೇನಂದ್ರೆ ಫ್ಯಾಮಿಲಿ ನನ್ birthday ನ ಅವ್ರ birthday ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಅದೊಂದೇನೇನೆ ಏನೋ ಬೈ ಗಾಡ್ಸ್ ಗ್ರೇಸ್ ನನ್ಗೆ ಅಂತ ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ ನನ್ಗೆ. ಸೊ ಅದಕ್ಕೆ ಇವಾಗ ಹೋಗ್ತಾ ಇದೀವಿ. ನಾಳೆ birthday vlog ನಂಗೆ ಅಡ್ವಾನ್ಸ್ ಆಗಿ ಇವತ್ತೇನೆ birthday celebration ಎಲ್ಲ ಹೇಗಾಗತ್ತೆ ನೋಡೋಣ ನಿಮ್ಗೆ. ಅಂದ್ರೆ ವ್ಲಾಗ್ ಹೇಗ್ ಹೋಗುತ್ತೆ ಆ ತರ ತೋರಿಸ್ತೀನಿ, ಬನ್ನಿ ಹೋಗೋಣ. ಫುಲ್ ಮಳೆ ಬರ್ತಾ ಇದೆ, ನೋಡ್ತಾ ಇದೀರಾ ಅನ್ಸುತ್ತೆ. ಆಕ್ಚುಲಿ ಹೋಗೋಣ ಅಂತ ಅನ್ಕೊಂಡ್ವಿ, ಸಡನ್ ಆಗಿ ಆಲಿಕಲ್ ಮಳೆ ಬರ್ತಾ ಇದೆ. ಇಲ್ಲಿ ನೋಡಿ ಫುಲ್ ಎಲ್ಲ ಕಾಣಿಸ್ತಾ ಇದೆ ಅನ್ಸುತ್ತೆ. ಫುಲ್ ಜೋರ್ ಮಳೆನೇ ಬರ್ತಾ ಇದೆ. ಸೊ ಬನ್ನಿ ವ್ಲಾಗ್ ಹೇಗೆ ಹೋಗುತ್ತೆ ಹಾಗೆ.
ಸೊ ನಾವು ಹೊರಟಾಗ್ಲೇ ಆಲ್ಮೋಸ್ಟ್ ಮಳೆ ಸ್ಟಾರ್ಟ್ ಆಗ್ತಾ ಇತ್ತು. ಅಂದ್ರೆ ನಾವು ಹೊರಟಾಗ್ಲೇ ಆಲ್ಮೋಸ್ಟ್ 8:30 9 ಆಗ್ತಿತ್ತು, ಫುಲ್ ಮಳೆ. ಹಂಗಾಗಿ ಅಲ್ಲೇ ಅಂದ್ರೆ ಫಸ್ಟ್ ಮಂಡ್ಯಕ್ಕೆ ಮಳೆ ಅಲ್ವಾ, ಹಂಗಾಗಿ ಮಳೆ ಬಂದ್ರು ಏನಾಗಲ್ಲ ಅನ್ಕೊಂಡು ಹೊರಟ್ವಿ. ಯಾಕಂದ್ರೆ ಮಳೆ ಬಂದಿದ್ದೆ ಖುಷಿ ಅಲ್ವಾ, ಹಂಗಾಗಿ ಸೊ ಎಲ್ರು ಹೊರಟ್ವಿ.
ದಕ್ಷ ಮತ್ತೆ ಚಾರು ನಮ್ ಕಾರಲ್ಲಿ ಬಂದ್ರು. ಇನ್ನ ಅಕ್ಕಂದ್ರು ಅವರೆಲ್ಲ ಇನ್ನೊಂದ್ ಕಾರಲ್ಲಿ ಬಂದ್ರು. ಸೊ ಫೈನಲಿ ಹೊರಟ್ವಿ ನಾವು. ಸೊ ಮಳೆಲೇನೆ ನೋಡಿ, ಮಳೆ ಗೊತ್ತಾಗ್ತಾ ಇದೆ, ಗ್ಲಾಸ್ ಮೇಲೆಲ್ಲ ಫುಲ್ ನೀರು. ಸೊ ರೀಚ್ ಆದ್ವಿ. ಇಲ್ಲಿ ಅಮರಾವತಿ ಹತ್ರ ಹೋಗೋಣ ಅಂತ ಪ್ಲಾನ್ ಮಾಡಿದ್ರು. ಹಾಗಾಗಿ ಇಲ್ಲಾಂದ್ರೆ ನಮ್ಗೆ ನಿಯರ್ ಬೈ ಆಗುತ್ತಲ್ಲ ಆಲ್ಮೋಸ್ಟ್, ಅಂದ್ರೆ ಮಳೆನೂ ಬರ್ತಿತ್ತು, ಎಲ್ಲೂ ದೂರ ಹೋಗಕ್ಕಾಗಲ್ಲ ಅಂತ ಹೇಳಿ ಇಲ್ಲೇ ಅಮರಾವತಿಗೆ ಬಂದ್ವಿ. ಮಳೆ ಬರ್ತಿತ್ತಲ್ಲ, ಹಂಗಾಗಿ ಎಂಟ್ರೆನ್ಸ್ ಅಲ್ಲೇನೆ ಪಾರ್ಕಿಂಗ್ ಕೊಟ್ಟಿದ್ರು. ಸೋನು ಬೇಬಿ ಮಲ್ಕೊಂಬಿಟ್ಟಿದ್ಲು ಅಲ್ಲೇನೆ ನೋಡಿ, ಅಲ್ಲಿ ಚಾರು ಮೇಲೆ ಮಲ್ಕೊಂಬಿಟ್ಟಿದ್ದಾಳೆ ಪಾಪ. ಸೊ ಬಂದ್ವಿ, ಅಂದ್ರೆ ಫಸ್ಟ್ ನಾವು ಬಂದ್ವಿ. ಅಲ್ಲಿಂದ ಅಕ್ಕನ ವೆಹಿಕಲ್ ಅವರು ಅಂದ್ರೆ ಕೇಕ್ ತಗೊಂಬರಕ್ ಹೋಗಿದ್ರು ಸರ್ಪ್ರೈಸ್. ನಂಗೂ ಗೊತ್ತಿರ್ಲಿಲ್ಲ ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ ಅನ್ಕೋತಾ ಇದ್ರೆ, ಅವರು ಅಲ್ಲಿ ಕೇಕ್ ಆರ್ಡರ್ ಮಾಡಿದ್ರಂತೆ, ಅದನ್ನ ತಗೊಂಡ್ ಬರಕ್ಕೆ ಹೋಗಿದ್ರು. ಹಂಗಾಗಿ ಅವ್ರು ಬರೋವರೆಗೂ ಅನ್ಕೊಂಡ್ ನಾವ್ ಇಲ್ಲೇನೆ ಮಕ್ಳು ಎಲ್ಲ ಇಲ್ಲೇ ಆಟ ಆಡ್ತಾ ಇದ್ದಾರೆ. ನಾವು ಹಂಗೆ ವೆಯ್ಟ್ ಮಾಡ್ತಾ ಇದ್ವಿ. ಆಕ್ಚುಲಿ ಹೋಟೆಲ್ ತುಂಬಾ ಒಂಥರ ಕಾಮ್ ಆಗಿರುತ್ತೆ, ಒಂಥರ ಆಂಬಿಯನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಮಳೆ ಬರ್ತಿತ್ತಲ್ಲ, ಮತ್ತೆ ಅಷ್ಟೊಂದು ಕ್ರೌಡ್ ಇರ್ಲಿಲ್ಲ. ಅಯ್ಯೋ, ಜಾನು ಮತ್ತೆ ಸೋನುನಂತೂ ಹಿಡಿಯಕ್ಕೆ ಆಗ್ತಿರ್ಲಿಲ್ಲ. ಅದು ಓಪನ್ ಸ್ಪೇಸ್ ಇತ್ತಲ್ಲ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡಾಡ್ತಾನೇ ಇದ್ರು. ಎಲ್ಲಾದ್ರೂ ಹೊರಗಡೆ ಹೋದಾಗ ಅವ್ರನ್ನ ಹಿಡಿಯೋದೇ ಒಂದು ದೊಡ್ಡ ಕಷ್ಟ ಆಗೋಗುತ್ತೆ. ನಿಮ್ ಮಕ್ಳುಗಳಿಗೂ ಇದೇ ತರನಾ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ಸೊ ಅವರು ಬಂದ್ರು ಅಲ್ಲೇನೇನೆ, ಅಂದ್ರೆ ಜಸ್ಟ್ ಬೇಕಲ್ಲೇ ಹೋಗಿ ಕೇಕ್ ತಗೊಂಬಂದಿದ್ದಾರೆ. ಅಂದ್ರೆ ನನ್ಗೆ ಬೇರೆ ಇನ್ನೆಲ್ಲೂ ಕೇಕ್ ಇಷ್ಟ ಆಗಲ್ಲ, ಜಸ್ಟ್ ಬೇಕಲ್ಲೇನೆ ನನ್ನ ಫೇವ್ರೆಟ್ ಕೇಕ್ ಇದೆ, ಚಾಕ್ಲೇಟ್ ವೆನಿಲಾ ಫ್ಲೇವರ್ದು. ಸೊ ಅದನ್ನೇ ಹೋಗಿ ಪಾಪ ಮಳೆಲಿ ಅಲ್ಲಿ ಹೋಗಿ ತಗೊಂಡ್ ಬಂದಿದ್ದಾರೆ, ನನ್ಗೆ ಇಷ್ಟ ಅಂತ. ಸೊ ಎಲ್ರು ಬಂದ್ರು. ಆಮೇಲೆ ಅಲ್ಲಿ ಕೆಳಗಡೆನೂ ಹಾಲ್ ಇದೆ ಮತ್ತೆ ಮೇಲೂನು ಇದೆ. ಸೊ ಎಲ್ಲಿ ಹೋಗೋಣ ಅಂತ ಅನ್ಕೊಂಡು ಆಮೇಲೆ ಸರಿ ಮೇಲೆ ಹೋಗೋಣ ಅಲ್ಲೇನೇನೆ ಅನ್ಬಿಟ್ಟು ಮೇಲೆ ಹೋದ್ವಿ.
ಹಲೋ ಫ್ರೆಂಡ್ಸ್, ಬಂದ್ವಿ. ಆಕ್ಚುಲಿ ಇಲ್ಲಿ ಅಮರಾವತಿ ಅಲ್ಲೇ ಹೋಟ್ಲಿಗೆ ಬಂದಿದ್ವಿ. ಲಾಸ್ಟ್ ಟೈಮು ನಂದೀಶ್ birthday ನು ಇಲ್ಲೇ ಆಗಿತ್ತು. ಹಂಗಾಗಿ ಈ ಸರಿ ಸರ್ಪ್ರೈಸ್ ಅಮರಾವತಿಗೆ ಬಂದಿದೀವಿ ಇಲ್ಲಿ. ಸೊ ಎಲ್ಲ ಅಕ್ಕ, ಬಾವ, ಏನು ಎಲ್ಲರೂ, ಸಿಸ್ಟರ್, ಹಸ್ಬೆಂಡ್ ಎಲ್ಲರೂ ಬಂದಿದೀವಿ ಇವಾಗ. ಸೊ ಇವಾಗ ಫುಡ್ ಆರ್ಡರ್ ಮಾಡ್ತಾ ಇದೀವಿ. ಸೊ ಬನ್ನಿ, ಎಲ್ಲರೂ ಊಟ ಮಾಡೋಣ. ನೀರು ಬಿಸಿ ಇದೆ, ಕುತ್ಕೊಳ್ಳಿ. ಟೀ ಕೊಡ್ತಾರ ತಗೊಳ್ಳಿ. ಮಂಚೂರಿ. ನೀನ್ ಹಿಂದೆ ಕುತ್ಕೋ. ಹಾ, ಸಾಕ್ ಸಾಕು, ಒಳಗಾಕು.
ಎಲ್ಲ ಫುಡ್ ಆರ್ಡರ್ ಮಾಡಿದ್ವಿ. ಆಕ್ಚುಲಿ ನಮ್ಮ ಅಂದ್ರೆ ವೆಜ್ ತಿನ್ನೋರೇ ಜಾಸ್ತಿ, ನಾನ್ ವೆಜ್ ಏನಿದ್ರು ಅಂದ್ರೆ ಏನು ನನ್ನ ಹಸ್ಬೆಂಡು, ಸಿಸ್ಟರ್ ಹಸ್ಬೆಂಡು, ಮಕ್ಕಳು ಅಷ್ಟೇನೆ ನಾನ್ ವೆಜ್ ತಿನ್ನೋದು. ನಾವು ಸಿಸ್ಟರ್ಸ್ ಯಾರು ನಾನ್ ವೆಜ್ ಯೂಸ್ ಮಾಡಲ್ಲ. ಹಂಗಾಗಿ ವೆಜ್ ರೆಸಿಪೀಸೇ ಜಾಸ್ತಿ ಇರುತ್ತೆ ಮಕ್ಕಳೆಲ್ಲ.
ಆಕ್ಚುಲಿ ಊಟ ಎಲ್ಲ ಆರ್ಡರ್ ಮಾಡಿದ್ವಿ ಅಲ್ಲಿ. ಅಂದ್ರೆ ಇಲ್ಲಿ ಬೇಗ ಸರ್ವಿಸ್ ಎಲ್ಲ ಬೇಗ ಚೆನ್ನಾಗಿದೆ ಕೊಡ್ತಾ ಇದಾರೆ. ಅಲ್ಲಿ ಒಳಗಡೆ ಎಲ್ಲ ಊಟ ಮಾಡ್ತಾ ಇದಾರೆ. ನಾವ್ ಸುಮ್ನೆ ಹಿಂಗೆ ಒಂದಷ್ಟು ಫೋಟೋಸ್ ತಕೊಳ್ಳೋಣ ಅಂತ ಈಚೆ ಬಂದ್ವಿ. ಅಂದ್ರೆ ಇಲ್ಲಿ ಆಂಬಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆಯಲ್ಲ, ಹಂಗಾಗಿ ನಮ್ಗೆ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ ಇಲ್ಲಿ ಫ್ಯಾಮಿಲಿ ಎಲ್ಲ ಬರಕ್ಕೆ. ಆಂಬಿಯನ್ಸ್ ಎಲ್ಲ ತುಂಬಾ ಇಷ್ಟ. ಸೊ ಅದಕ್ಕೆ ಇಲ್ಲಿ ಈಚೆ ನಾನು, ಚಾರು ಎಲ್ಲ, ಇದು ಚಾರುನೇ ಶೂಟ್ ಮಾಡ್ತಾ ಇರೋದು. All credit goes to Charu. So ಅದಕ್ಕೆ ಒಂದಷ್ಟು ಫೋಟೋಸ್ ತಕೊಳ್ಳೋಣ ಅಂತ ಬಂದ್ವಿ. ಬನ್ನಿ, ಫೋಟೋಸ್ ತಕೊಳ್ಳೋಣ.
ಸೊ ವೆಜ್ಜಲ್ಲಿ ಏನೋ ಬೇಬಿಕಾರ್ನ್ ಮಂಚೂರಿ ಸ್ಟಾರ್ಟರ್ಸ್ ಥರ ತಗೊಂಡಿದ್ರು. ಆಮೇಲೆ ರೋಟಿ, ಅದಕ್ಕೆ ಮಶ್ರೂಮ್ ಅಂದರೆ ಕಡಾಯಿ ಮಶ್ರೂಮು, ದಾಲ್ ಕಿಚಡಿ, ಆಮೇಲೆ ಗೋಬಿ ಮಂಚೂರಿ, ಮತ್ತಿನ್ನು ಮತ್ತೆ ಫ್ರೈಸ್ ಮಕ್ಕಳಿಗೆ ಅಂತ ಏನೇನೋ ಆರ್ಡ್ರ್ ಮಾಡಿದ್ರು. ನಾನ್ ವೆಜ್ಜಲ್ಲಿ ಮಾಮೂಲಿ ಅವರು ಚಿಕನ್ ಬಿರಿಯಾನಿ, ಆಮೇಲೆ ಕಬಾಬು ಏನು ಬೇಕೋ ಅದನ್ನ ಆರ್ಡರ್ ಮಾಡ್ಕೊಂಡಿದ್ರು. ಅಂದರೆ ಇಲ್ಲಿ ಫುಡ್ಡು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಯಾವುದು ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ. ಹಂಗಾಗಿ ಮತ್ತೆ ಹೈಜೀನ್ ಆಗು ಇರುತ್ತೆ. ಅದಕ್ಕೆ ನಾವು ಯೂಶುವಲ್ ಆಗಿ ಪ್ರಿಫರಬ್ಲಿ ಏನಾರು ಈ ಕಡೆ ಅಂದ್ರೆ ಹತ್ರ ಅಂತಂದ್ರೆ ಇದನ್ನೇ ಪ್ರಿಫರ್ ಮಾಡ್ತೀವಿ ನಾವು ಯಾವಾಗ್ಲೂ ಫ್ಯಾಮಿಲಿಗೆ.
ಸೊ ಆಲ್ಮೋಸ್ಟ್ ಅಂದ್ರೆ 11:45 ಆಯ್ತಲ್ಲ, ಸೊ ಅಲ್ಲಿ ಹಂಗೇನೇನೆ ಏನೋ celebration ಮಾಡಕ್ಕೆ ಅಂತ ಅಲ್ಲೇ ಅರೇಂಜ್ ಮಾಡ್ತಿದ್ರು. ಅಂದ್ರೆ ಅಲ್ಲೇ ಹೋಟೆಲ್ ಅವರೇ ಹೇಳಿದ್ರೆ ಅರೇಂಜ್ ಮಾಡ್ಕೊಡ್ತಾರೆ, ಸ್ವಲ್ಪ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ಅನ್ಸುತ್ತೆ ಅಷ್ಟೇ. ಸೊ ಕೇಕ್ ಎಲ್ಲ ತಂದಿದ್ರಲ್ಲ, ಆರ್ಗನೈಸ್ ಮಾಡ್ತಾ ಇದ್ಲು ದಕ್ಷ. ಯಾಕಂದ್ರೆ ಅವ್ರಿಗೆಲ್ಲ ಒಂಥರ birthday ಅಂದ್ರೆ ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಒಂಥರ ಖುಷಿ. ಎಲ್ಲಾರ birthday ನೂ ನಾವು ಒಂಥರ ಕಲರ್ಫುಲ್ ಆಗಿ ಆ ಡೇ ಅವ್ರಿಗೆ ಸ್ಪೆಷಲ್ ಅನ್ಸ್ಬೇಕು, ಆ ತರ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಸೊ ಹಂಗೇನೇನೆ ನನ್ನ birthday ನೂ ಸ್ಪೆಷಲ್ ಆಗಿರ್ಬೇಕು ಅಂತ ಫ್ಯಾಮಿಲಿಯವರೆಲ್ಲ ಪ್ಲಾನ್ ಮಾಡ್ಕೊಂಡು ಆರ್ಗನೈಸ್ ಮಾಡಿದ್ರು. ಸೊ ಇನ್ನೇನು 12 o'clock ಆಗ್ತಿತ್ತು ಅಂತ ಎಲ್ಲ ಪ್ಲಾನ್ ಮಾಡ್ಕೋತಾ ಇದ್ರು ಅಲ್ಲಿ. ಸೊ ನನ್ನ ಫೇವ್ರೆಟ್ ಕೇಕು ನೋಡಿ, ಇದು ಜಸ್ಟ್ ಬೇಕಲ್ಲಿ. ನಾನು ಯೂಶುವಲ್ ಆಗಿ ಕೇಕ್ಸ್ ಅಷ್ಟು ತಿನ್ನಲ್ಲ, ಸೊ ಇಲ್ಲಾದ್ರೆ ಈ ಕೇಕ್ ನನ್ಗೆ ಇಷ್ಟ ಆಗುತ್ತೆ. ಎಸ್, ಹ್ಯಾಪಿ birthday ಸೌಮ್ಯ ಅಂತ ಬರ್ಸಿದ್ದಾರೆ. ಸೊ ಸ್ಪೆಷಲ್ ಡೇ ಏನೋ ಒಂಥರ birthday ಅನ್ನೋದು ನನಗೆ ಪರ್ಸ್ನಲಿ ತುಂಬಾ ಖುಷಿ ಕೊಡುತ್ತೆ. ಎಸ್, 12 o'clock ಆಯಿತು. ಸೊ birthday ಕೇಕ್ ಕಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಫುಲ್ ಹ್ಯಾಪಿ birthday ಅಂತ ಅಲ್ಲಿ, ಅಂದ್ರೆ ಅಲ್ಲಿ ಏನಂದ್ರೆ ಅಲ್ಲಿರೋರು ವಿಶ್ ಮಾಡ್ತಾರೆ, ಮತ್ತೆ ಅಲ್ಲಿ ಮ್ಯೂಸಿಕ್ ಹಾಕ್ತಾರೆ. ನಾನು ಮ್ಯೂಸಿಕ್ ಹಾಕಿಲ್ಲ, ಕಾಪಿರೈಟ್ಸ್ ಬರುತ್ತೆ ಅಂತ. ಸೊ ಹ್ಯಾಪಿ birthday ಅಂತ ಅಥವಾ ನಮ್ಗೆ ಯಾವ ಸಾಂಗ್ ಬೇಕಾದ್ ಹೇಳಿದ್ರೆ ಅಲ್ಲಿ ಆನ್ ಮಾಡಿ ಕೊಡ್ತಾರೆ ಇದರಲ್ಲಿ ಸ್ಪೀಕರ್ಸ್ ಅಲ್ಲಿ. ಹಂಗಾಗಿ ಎಲ್ರು ಜೋರಾಗಿ ವಿಶ್ ಮಾಡ್ತಾ ಇದ್ರು. ಸೊ ಇದು ಅಂದ್ರೆ ಪರ್ಟಿಕ್ಯುಲರ್ ಆಗಿ ಸ್ಪೆಷಲ್ ಡೇ ಅಂತಾನೆ ನನಗೆ ಫೀಲ್ ಆಗುತ್ತೆ. ಮತ್ತೆ ಇನ್ನೊಂದು ಸರ್ಪ್ರೈಸ್ ಏನಂದ್ರೆ, ನನಗೆ gift ಕೂಡ ನಾನು ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ. ಅಂದ್ರೆ ಅವತ್ತು ಅಕ್ಷಯ ತೃತೀಯ ಇತ್ತಲ್ಲ, ಅವತ್ತು ಏನಾದ್ರು ತಗೊಳ್ಳೋಣ ಅಂತ ಅನ್ಕೊಂಡಿದ್ವಿ. ಆಮೇಲೆ ಅದು ಇದು ಬ್ಯುಸಿಯಲ್ಲಿ ಆಯ್ತು ಬಿಡಂತ ಸುಮ್ನಾಗ್ಬಿಟ್ಟಿದ್ವಿ. ಬಟ್ ಅಂದ್ರೆ ಹಸ್ಬೆಂಡ್ ತಲೆಯಲ್ಲಿ ಇತ್ತನ್ಸುತ್ತೆ, ಹಂಗಾಗಿ ಅವ್ರೇನೇನೆ ಅದೇ ಆಲ್ಮೋಸ್ಟ್ 8 ಗಂಟೆ ಮೇಲೆ ಹೋಗಿ, ಅವತ್ತು ಅಕ್ಷಯ ತೃತೀಯದಿಂದ ಫುಲ್ ರಶ್ ಕೂಡ ಇತ್ತಂತೆ.
ಹೋಗಿ ತಗೊಂಡ್ ಬಂದಿದ್ದಾರೆ. ಸೊ gift ಕೂಡ ಏನು ಸರ್ಪ್ರೈಸ್ gift ನನಗೆ, ಅದು gold gift. ಇವಾಗಿಂದ ರೇಟಲ್ಲಿ gold gift, ಅಷ್ಟು ಕಾಸ್ಟ್ಲಿ gift ನನಗೆ ಈ birthday ಗೆ ಸಿಕ್ತು. ಸೊ ಎಸ್ಪೆಷಲಿ ಅಂದ್ರೆ ಈ ದಿನ ನನಗೆ ಏನಾದ್ರೂ ಒಂಥರ ಹ್ಯಾಪಿ ಮೂಮೆಂಟ್ಸ್ ಎಲ್ಲನೂ. ಸೊ ಖುಷಿ ಆಯ್ತು. ಮತ್ತೆ ಎಲ್ಲ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಇದ್ದು get together ಎಲ್ಲ ಮಾಡಿಕೊಂಡು ತುಂಬಾ ಚೆನ್ನಾಗಿ ಅನಿಸ್ತು ನನಗೆ. ಸೊ ಕೇಕ್ ಕಟಿಂಗ್ ಎಲ್ಲ ಆಯ್ತು. ಆಲ್ಮೋಸ್ಟ್ ಒಂದು 12:30 ಆಗಿತ್ತು. ಸೊ ಮುಗಿಸ್ಕೊಂಡು ಅವಾಗ ತಾನೇ ಮಳೆ ಬಂದಿತ್ತಲ್ಲ, ವೆದರ್ ನೋಡಿ ಎಷ್ಟು ತಣ್ಣಗಿದೆ, ಫುಲ್ ಗಾಳಿ ಬೀಸ್ತಾ ಇತ್ತು. ಹಾಗೆ ಬಂದು ಅಲ್ಲಿ ಸ್ವಲ್ಪ ವಾಕ್ ಮಾಡಿಕೊಂಡು ಆಲ್ಮೋಸ್ಟ್ 12:30 1 o'clock ಆಗಿತ್ತು ಅನ್ಸುತ್ತೆ. ಆಮೇಲೆ ಸರಿ ಹೊರಡೋಣ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ನೆಕ್ಸ್ಟ್ ಡೇನೂ ಸಂಡೇ ಇದ್ದಿದ್ರಿಂದ ಯಾರಿಗೂ ಏನು ಆಫೀಸ್ ಇರಲಿಲ್ಲ. ಸೊ ಆರಾಮಾಗಿ ಕಾಮಾಗಿ ಎಲ್ರೂ ಅಲ್ಲಿ ಮುಗಿಸ್ಕೊಂಡು celebration ಎಲ್ಲ ಸೊ ಹೊರಟ್ವಿ ನಾವು. ನಾನು ಸುಮಾರು ಸರಿ ತೋರಿಸಿದ್ದೀನಿ ಅನ್ಸುತ್ತೆ ಈ ಹೋಟೆಲ್ ಏನೋ ವ್ಯೂ ಎಲ್ಲ ಚೆನ್ನಾಗಿರುತ್ತೆ. ಅಂದ್ರೆ ಇಲ್ಲಿ ಬ್ಯಾಂಗ್ಳೂರ್ ಮೈಸೂರು ಹೈವೇಲಿ ಹೋಗೋರ್ಗೆ ಇದು ಮೇನ್ ರೋಡಲ್ಲೇ ಕಾಣಿಸುತ್ತೆ. ಸೊ ನೀವುಗಳು ಯಾರಾದ್ರೂ ಈ ಕಡೆ ಹೋಗ್ತಿದ್ರೆ ಒಂದ್ಸರಿ ಅಮರಾವತಿಗೆ ಬಂದು ಟ್ರೈ ಮಾಡಿ. ಅಂದ್ರೆ ಸರ್ವಿಸ್ ಆಗ್ಲಿ, ಕ್ವಾಲಿಟಿ ಫುಡ್ ಆಗ್ಲಿ ಎಲ್ಲ ಚೆನ್ನಾಗಿರುತ್ತೆ. ಈ ಕಡೆ ಯಾರಾದ್ರೂ ಓಡಾಡೋರಿದ್ರೆ ಒಂದ್ಸರಿ ವಿಸಿಟ್ ಮಾಡಿ. ಸೊ ಹೊರಟ್ವಿ. ಹಂಗಾಗಿ ಸಿಸ್ಟ್ರು ಅವ್ರ ವೆಹಿಕಲ್ ಅಲ್ಲಿ ಅವ್ರು ಹೊರಟ್ರು. ಜಗದೀಶು ಬಾಯ್ ಬಾಯ್ ಹೇಳ್ತಾ ಇದ್ದಾರೆ. ಚಾರು ಅದೇ ಫ್ರೇಮಿಗೆ ಬಂದ್ಲು. ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡು ಎಲ್ರೂ ನಮ್ಮ ನಮ್ಮ ಮನೆಗಳಿಗೆ ಹೊರಡ್ತಾ ಇದೀವಿ. ಎಸ್, ಇದು next day. Good morning friends. Actually ಅಂದ್ರೆ ಹಸ್ಬೆಂಡು ಅದೇ ಬಂಡಿ ಹಬ್ಬ ಅಂತ ಹೇಳಿದ್ನಲ್ಲ, ಅವರು ಆಲ್ಮೋಸ್ಟ್ ಬೆಳಗ್ಗೆ ಒಂದು 10 o'clock ಹಂಗೆ ಹೊರಟ್ರು. ಆಮೇಲೆ ಮತ್ತೆ ನಾನು ಮಕ್ಕಳು ಎಲ್ಲ ಮನೇಲೇ ಇದ್ವಲ್ಲ, ಅಂದ್ರೆ ಇವಾಗ ಸಿಸ್ಟರ್ಸ್ ಎಲ್ಲ ಅಂದ್ರೆ birthday ದಿನ ಯೂಶುವಲ್ ಆಗಿ ನನ್ ಮನೇಲಿ ಇರಲ್ಲ, ಹಾಗಾಗಿ ನನಗೆ ಫೀಲ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಫ್ಯಾಮಿಲಿ ಎಲ್ಲ ಆಯ್ತು ಮೈಸೂರಿಗೆ ಹೋಗಿ ಬರೋಣ, ಸುಮ್ನೆ ಹಂಗೇನೆ ಸುತ್ತಾಡ್ಕೊಂಡು ಅಂತ ಪ್ಲಾನ್ ಮಾಡ್ಕೊಂಡು ಹೊರಟ್ವಿ. ಆಲ್ಮೋಸ್ಟ್ ಎಷ್ಟು 12 o'clock ಅಲ್ಲ, ಆಲ್ಮೋಸ್ಟ್ 1 o'clock ಆಗಿತ್ತು ಅನ್ಸುತ್ತೆ, 1 2 o'clock ಅನ್ಕೊಳ್ಳಿ.
ಸೊ ಮಧ್ಯಾಹ್ನ ಊಟ ಮಾಡ್ಕೊಂಡು ಹೊರಟ್ವಿ, ಹೋದ್ವಿ. ಅಂದ್ರೆ ಎಲ್ಲೂ ದೂರ ಎಲ್ಲೂ ಇರ್ಲಿಲ್ಲ, ಯಾಕಂದ್ರೆ ಹಸ್ಬೆಂಡ್ ಇರ್ಲಿಲ್ವಾ, ಇನ್ನಿಬ್ರು ಮಕ್ಕಳನ್ನ ಮ್ಯಾನೇಜ್ ಮಾಡಕ್ ಆಗಲ್ವಲ್ಲ. ಹಂಗಾಗಿ ಇಲ್ಲೇ ಹೋಗ್ತಾ ಆನ್ the way first ನಮ್ಗೆ ಮೈಸೂರಲ್ಲಿ ಸಿಗದೆ ಫೋರಮ್ ಮಾಲು, ಅಂದ್ರೆ ಯಾವ್ದು ಟ್ರಾಫಿಕ್ ಸಿಕ್ಕಾಕೊಳ್ಳಲ್ಲ. ಹಂಗಾಗಿ ಅಲ್ಲೇ ಫೋರಮ್ ಮಾಲ್ಗೆ ಹೋದ್ವಿ. ಹೋಗ್ತಾ ಇದ್ದಂಗೆ ಫಸ್ಟ್ ಜಾನುಗೆ ಕಾಣಿಸೋದೇನೇನೆ ಅಲ್ಲೇನೋ ಜೀಪು ಕಾರ್ಗಳು ಅವ್ನ್ ಡ್ರೈವ್ ಮಾಡ್ಬೇಕು. ಯಾವಾಗ್ಲೂ ಅಷ್ಟೇ, ಅವ್ನು ಹೋದ ತಕ್ಷಣ ಫಸ್ಟ್ ಕೆಲಸ ಮಾಡೋದೇ ಅದು. ಅಲ್ಲಿ ಹೋಗಿ ಫಸ್ಟ್ ಅಲ್ಲಿ ಜೀಪಲ್ಲಿ ಹೋಗಿ ಕುತ್ಕೊಂಡ್ಬಿಡ್ತಾನೆ. ಎಲ್ಲೂ ಅವನು ಆ ಕಡೆ ಈ ಕಡೆ ಅಲ್ಲಾಡಲ್ಲ. ಅಲ್ಲಿ ಒಂದ್ ರೌಂಡ್ ಹೊಡೆದ್ಮೇಲೆನೆ ನೆಕ್ಸ್ಟ್ ಏನಿದ್ರು ನಾವು ಮುಂದೆ ಶಾಪಿಂಗ್ ಹೋಗೋದು. ಸೊ ಸೋನು ಬೇಬಿ ಪ್ರಾಮಲ್ಲಿ ಕುತ್ಕೊಂಡಿದ್ದಾಳೆ. ಆಕ್ಚುಲಿ ಅದು ಪ್ರಾಮ್ ಸುಮಾರು ದಿನದಿಂದ ಯೂಸೇ ಮಾಡಿರ್ಲಿಲ್ಲ ನಾವು. ಅಂದ್ರೆ ಯೂಸ್ ಹಸ್ಬೆಂಡ್ ಇದ್ರೆ ಅವರೇನೇ ಎತ್ಕೊಂಡಿರ್ತಾರೆ. ಈಗ ಹಸ್ಬೆಂಡ್ ಇರ್ಲಿಲ್ವಲ್ಲ, ಮತ್ತೆ ಅವಳು ಹಠ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಸೇಫ್ಟಿಗೆ ಅಂತ ಪ್ರಾಮ್ ತಗೊಂಡ್ ಹೋಗಿದ್ವಿ. ಸೊ ಪ್ರಾಮ್ ಇದ್ದಿದ್ದಕ್ಕೆ ಸ್ವಲ್ಪ ಯೂಸ್ ಆಯ್ತು. ಸೊ ಅಲ್ಲೇನೇನೆ ಅಂದ್ರೆ ಒಂದಷ್ಟೊತ್ತು ಸುತ್ತಾಡ್ಕೊಂಡು ಏನೇನ್ ಬೇಕು ಅಂದ್ರೆ ಕೆಲವೊಂದು ಐಟಮ್ಸ್ ಎಲ್ಲ ತಗೋಬೇಕಿತ್ತು, ಅದಕ್ಕೆ ತಗೊಂಡು ಅಲ್ಲೇ ಸುತ್ತಾಡ್ತಾ ಇದೀವಿ. ನೋಡಿ ಜಾನು ಒಂದು ಡ್ರೈವ್ ಮುಗಿಸ್ಕೊಂಡು ಬಂದ. ಒಟ್ನಲ್ಲಿ ಅವ್ನು ಏನ್ ಮಾಡ್ಲಿ, ಇದನ್ನಂತೂ ಮಾಲ್ಗೆ ಹೋದಾಗ ಮಾಡ್ಲೇಬೇಕು ಅವನು. ಅದಕ್ಕೆ ಮಾತೆತ್ತಿದ್ರೆ ವೀಕೆಂಡ್ ಆಗ್ತಿದ್ದಂಗೆ ಮಾಮ ಮಾಲ್ ಮಾಲ್ ಅಂತ ಇರ್ತಾನೆ. ಸೊ ಅವಂದಾದ್ಮೇಲೆ ಎಲ್ರು ಒಂದ್ ರೌಂಡ್ ಹಾಗೆ ನೋಡೋಣ, ಏನಾದ್ರು ಬೇಕಾಗತ್ತಾ ಶಾಪಿಂಗ್ ಮಾಡೋಣ ಅಂತ ಅಲ್ಲೇ ಹೊರಟ್ವಿ ನಾವು. ಮತ್ತೆ ಅಲ್ಲೇ ರಿಲಯನ್ಸ್ ಟ್ರೆಂಡ್ಸ್ ಇತ್ತಲ್ಲ, ಸೊ ಟ್ರೆಂಡ್ಸ್ಗೆ ಹೋಗೋಣ ಅಂತ ಅಲ್ಲೇ ಹೋಗ್ತಾ ಇದ್ವಿ. ಅಂದ್ರೆ ಟ್ರೆಂಡ್ಸ್ ವೀಕೆಂಡ್ ಆಫರ್ ನಡೀತಾ ಇತ್ತು. ಅಂದ್ರೆ 3.5 thousand ತಗೊಂಡ್ರೆ 3.5 thousand free ಅನ್ನೋ ತರ ಆಪ್ಷನ್ ಇತ್ತಲ್ಲ, ಅದಕ್ಕೆ ಟ್ರೈ ಮಾಡೋಣ ಅಂತಂತ ಅಲ್ಲೇ ಹೋಗ್ತಾ ಇದೀವಿ.
ಸೊ ಲಾಸ್ಟಲ್ಲಿ ಎಲ್ರಿಗೂ ಓಡಾಡಿ ಸುಸ್ತಾಗಿತ್ತು. ಹಂಗಾಗಿ ಮಕ್ಕಳೆಲ್ಲಾನು ಏನಾದ್ರು ತಿಂತೀವಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ಅಲ್ಲೇ KFC ಕಾಣ್ತಲ್ಲ, ಇನ್ ಮಕ್ಳಿಗೆ ಗೊತ್ತಲ್ವ KFC ನೋಡಿದ್ರೆ ಬಿಡಲ್ಲ ಅಂತ. ಹಂಗಾಗಿ ಎಲ್ರು ಮಕ್ಕಳೆಲ್ಲ KFC order ಮಾಡ್ಕೊಂಡು ತಿಂತಾ ಇದ್ರು. ನಾವು ಅಲ್ಲೇನೇನೆ ಏನು ಪಿಜ್ಜಾ ಎಲ್ಲ ಇತ್ತು. ನಾನು ಯೂಶುವಲ್ ಆಗಿ ಪಿಜ್ಜಾ ನಂಗೆ ಇಷ್ಟ ಆಗಲ್ಲ, ಬಟ್ ಅಕ್ಕ ಮತ್ತೆ ಸಿಸ್ಟರ್ ಎಲ್ಲ ತಿಂತಾರಲ್ಲ, ಹಂಗಾಗಿ ನಾವು ಪಿಜ್ಜಾ ತಿಂದ್ವಿ. ಮಕ್ಕಳೆಲ್ಲ KFC ಎಲ್ಲ ತಿಂದ್ರು. ಮತ್ತೆ ಅಲ್ಲಿಂದ ಮುಗಿಸ್ಕೊಂಡು ಅದೇ ಹೊರಡೋಣ ಅಂತ ಬರ್ತಿದ್ದಂಗೆ ಮತ್ತೆ ಶುರು ಆಯ್ತು ಕಾರ್ನರ್ ಹೌಸ್ ಹೋಗ್ಬೇಕು ಅಂತ. ಅಂದ್ರೆ ಐಸ್ ಕ್ರೀಮ್ ಅಂದ್ರೆ ಯಾರಿಗ್ ಇಷ್ಟ ಇರಲ್ಲ ಅಲ್ವಾ? ಹಂಗಾಗಿ ಆಯ್ತು ಫೈನಲಿ ಕಾರ್ನರ್ ಹೌಸ್ಗೂ ಹೋಗೋಣ ಅಂತ ಹೇಳ್ಬಿಟ್ಟು ಆನ್ the way ಹಂಗೆ ಕಾರ್ನರ್ ಹೌಸ್ಗೆ ಹೋಗಿ ಎಲ್ರು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಮನೆಗ್ ಬಂದ್ವಿ.
Hello friends, actually birthday celebration ಎಲ್ಲ ಮುಗೀತು. birthday celebration ಮೂಡೆಲ್ಲ ಆದಮೇಲೆ ನಿಮಗೆ ಅಂದ್ರೆ ಏನು gift ಬಂತು ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಅಂದರೆ ಏನು ಎಕ್ಸ್ಪೆಕ್ಟೇ ಮಾಡಿರಲ್ಲ ಈ ಸರಿ. ಯಾಕಂದರೆ ನನ್ನ birthday ದಿನನೇ ಅಂದರೆ ಊರಲ್ಲಿ ಬಂಡಿ ಹಬ್ಬ ಇತ್ತು. ಹಂಗಾಗಿ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ತುಂಬ ಜನ ಕರಿತಾ ಇದ್ರು, ಹೋಗಲೇಬೇಕು ಅಂತ ಒಂದು ವಾರದಿಂದನೇ ಹೇಳ್ತಾ ಇದ್ರು. ನಾನು ಸರಿ ಆಯ್ತು ಬಿಡು ಹೋಗಿ ಬರಲಿ ಅಂದ್ಬಿಟ್ಟು ಈ ಸರಿ ಏನು ಪ್ಲ್ಯಾನ್ ಮಾಡ್ಕೊಂಡಿರ್ಲಿಲ್ಲ ನಾವು. ಅದಕ್ಕೆ ಅವ್ರ ಪಾಪ ಅವ್ರು ಇರಲ್ಲ ಅಂತ ಹೇಳ್ಬಿಟ್ಟು ಹಿಂದಿನ ದಿನ ಅಂದ್ರೆ 10th ಅಂದ್ರೆ ಅಕ್ಷಯ ತೃತೀಯ ಇತ್ತಲ್ಲ, ಅವತ್ತೇನೇನೆ ಹಿಂದಿನ ದಿನನೇ ಎಲ್ಲ ಪ್ಲಾನ್ ಮಾಡಿ ನೈಟೇ ಎಲ್ಲ ಸೆಲೆಬ್ರೇಷನ್ ಅಂತ ಅನ್ಕೊಂಡು ಎಲ್ಲ ಮಾಡಿದ್ರು. ಸೊ ನನ್ಗೆ ಯಾವುದೂ ನನಗೆ ಗೊತ್ತಿರ್ಲಿಲ್ಲ. ಆಮೇಲೆ ಒಳ್ಳೆ ಚೆನ್ನಾಗಿತ್ತು ಒಂಥರ, ಏನೋ ಫ್ಯಾಮಿಲಿ ಟೈಮು ಚೆನ್ನಾಗಿ ಹೆಲ್ದಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತೆ ಅವತ್ತು ಅಕ್ಷಯ ತೃತೀಯ ಬೇರೆ ಫುಲ್ ಎಲ್ಲ ಗೋಲ್ಡ್ ಶಾಪ್ ಮುಂದೆನೂ ಫುಲ್ ರಶ್ ಇತ್ತಂತೆ. ಆಲ್ಮೋಸ್ಟ್ ಇವರು ನೈಟ್ ಹೋದಾಗಲೇ 8 ಗಂಟೆ, 8 ಗಂಟೆಲಿ ಹೋಗಿ ಏನೋ ಅಷ್ಟು ರಶ್ ಮಧ್ಯ ಏನೋ ಮ್ಯಾನೇಜರ್ ಹತ್ರ ಎಲ್ಲ ಮಾತಾಡಿ ಪಾಪ ತಗೊಂಡು ಬಂದಿದ್ದಾರೆ. ಅದಕ್ಕೆ ನಿಮ್ ಜೊತೆ ಏನೋ ಬಂದಿದೆ ಅಂತ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ಕೊಂಡೆ. ಬನ್ನಿ ಏನ್ gift ಬಂದಿದೆ ಅಂತ ತೋರಿಸ್ತೀನಿ. ಯಾಕಂದ್ರೆ ಎಲ್ಲರೂ ನೆಕ್ಸ್ಟ್ ವಿಡಿಯೋದಲ್ಲಿ ಕೇಳೇ ಕೇಳ್ತೀರ ಅಂತ ಗೊತ್ತಿತ್ತು ಮೇಡಮ್ ಏನ್ gift ಬಂತು ಅಂತ. ಅದಕ್ಕೆ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮಲಬಾರ್ ಗೋಲ್ಡ್ ಅಲ್ಲಿ ತಂದಿದ್ದಾರೆ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆಕ್ಚುಲಿ, ಯಾಕಂದ್ರೆ ಎವ್ರಿ ಟೈಮ್ ಏನೇ ಗೋಲ್ಡ್ ಅಂತಂದ್ರೂ ಇಬ್ರು ಜೊತೆಗೆ ಹೋಗಿ ತರ್ತಾ ಇದ್ವಿ. ಈ ಸರಿ ಅವರೇ ಸರ್ಪ್ರೈಸ್ ಅಂತ ತಂದಿದ್ದಾರೆ. ಎಸ್, ಡೈಮಂಡ್ ರಿಂಗು ಚೆನ್ನಾಗಿದೆ ಡಿಸೈನು ಒಂಥರ, ನನಗಂತೂ ತುಂಬಾ ಇಷ್ಟ ಆಯ್ತು. ಕಾಣಿಸ್ತಾ ಇದೆಯಾ? ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಅಂದ್ರೆ ಏನಿಲ್ಲ, ಫುಲ್ ಪ್ಲೇನ್, ಮಧ್ಯದಲ್ಲಿ ಈ ತರ ವರ್ಕ್ ಇದೆ ಸಮಥಿಂಗ್ ಏನೋ, ಮತ್ತೆ ಅದ್ರ ಮಧ್ಯೆ ಡೈಮಂಡ್ ಸ್ಟೋನ್ ಇದೆ.
ಸೊ ಒಂಥರ ನೀಟಾಗಿ ಚೆನ್ನಾಗಿದೆ, ಮಾಡಾಗಿದೆ ರಿಂಗ್, ಫುಲ್ ರೌಂಡ್ ರಿಂಗ್ ಥರ. ನನಗೆ ಸ್ವಲ್ಪ ಲೂಸು, ಅದಕ್ಕೇನೆ ಈ ರಿಂಗ್ಗೋಸ್ಕರನಾದ್ರೂ ಇವಾಗ ಇನ್ನೊಂದು ಸ್ವಲ್ಪ ದಪ್ಪ ಆಗಬೇಕು, ಹಂಗಾಗೋಗಿದೆ ಈಗ. ಬಟ್ ನಂಗೆ ಡಿಸೈನ್ ತುಂಬ ಇಷ್ಟ ಆಯಿತು. ನೋಡಿ, ಇದು ಫುಲ್ ಸುತ್ತ ಪ್ಲೇನ್ ರಿಂಗು, ಮಧ್ಯದಲ್ಲಿ ಮಾತ್ರ ಒಂದು ಡೈಮಂಡ್ ಸ್ಟೋನ್ ಇದೆ. ಸೊ ವೆಯ್ಟ್ ಇದೆ. ಸೊ ಇದೇ gift ಡೈಮಂಡ್. ಯಾಕಂದ್ರೆ ನಾನು ಯೂಶುವಲ್ ಆಗಿ ಡೈಮಂಡ್ ಏನೂ ನಾವು ತಗೋತಾ ಇರಲಿಲ್ಲ. ತಗೋ. ಯಾಕಂದ್ರೆ ಯೂಶುವಲ್ ಡೈಮಂಡ್ ಏನೂ ನಾವು ತಗೋತಿರ್ಲಿಲ್ಲ, ಯಾಕಂದ್ರೆ ಎಲ್ಲರಿಗೂ ಡೈಮಂಡ್ ಸೂಟ್ ಆಗಲ್ಲ ಅನ್ನೋದೊಂಥರ ತಲೆಯಲ್ಲಿ ಇರುತ್ತಲ್ಲ, ಹಂಗಾಗಿ. ಸೊ ಈ ಸರಿ ಅದಕ್ಕೆ ಅವ್ರು ನನ್ನ ಕರ್ಕೊಂಡು ಹೋಗಿ, ನಾನು ಯಾವ ಟೈಮ್ ಹೋದ್ರು ಡೈಮಂಡ್ ಬೇಡ ಬೇಡ ಅಂತಿದ್ದೆ ಅಂದ್ಬಿಟ್ಟು ಅವರೇನೆ ಒಬ್ಬರೇ ಹೋಗ್ಬಿಟ್ಟು ಡೈಮಂಡ್ ರಿಂಗ್ ತೊಗೊಂಬಂದಿದ್ದಾರೆ. ಸೊ ಅದೇ ಇವತ್ತು ಏನೋ ಈ birthday special gift ಬಂದು ಡೈಮಂಡ್ ರಿಂಗು. ಸೊ ಖುಷಿ ಆಯಿತು, ಯಾಕಂದರೆ ಫ್ಯಾಮಿಲಿ ಎಲ್ಲರೂ ಸರ್ಪ್ರೈಸಿಂಗ್ಲಿ ನನಗೆ ಎಲ್ರೂ ಏನೋ birthday ಸೆಲೆಬ್ರೇಟ್ ಮಾಡಿದ್ರು. ಮೇಯ್ನಾಗಿ ಏನಂದರೆ ನನ್ನ birthday ಅನ್ನೋದಕ್ಕಿಂತ ಮನೆ ಫ್ಯಾಮಿಲಿ ಎಲ್ಲರೂ ಅವ್ರ birthday ಗಿಂತ ಹೆಚ್ಚಾಗಿ ನನ್ನ birthday ಸೆಲೆಬ್ರೇಟ್ ಮಾಡ್ತಾರೆ. ಟಚ್ ವುಡ್, ನನಗೆ ಅಂದರೆ ಅಂತ ಒಳ್ಳೆ ಫ್ಯಾಮಿಲಿ ಎಲ್ಲನೂ ನನಗೆ ಚೆನ್ನಾಗಿ ಸಿಕ್ಕಿದ್ದಾರೆ. ಮತ್ತು ನಾನು ಏನೇ ಮಾಡಿದ್ರು ಸಪೋರ್ಟ್ ಮಾಡ್ತಾರೆ, ಅದೊಂದು ಖುಷಿ. ಹಾಗಾಗಿ ಈ ಸರಿ birthday ನು ಈ ಥರ ಎಲ್ಲ ಆರಾಮಾಗಿ ಫುಲ್ ಕಲರ್ಫುಲ್ ಆಗಿತ್ತು. ಮತ್ತೆ ಇವತ್ತಿನ್ನು ಅಂದ್ರೆ ಹಸ್ಬೆಂಡ್ ಊರಿಗೆ ಹೋದ್ರಲ್ಲ, ಇನ್ನೂ ಬಂದಿಲ್ಲ, ಇವತ್ತು ಸಂಜೆ ಬರ್ತಾರೆ, ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ ಜಾನು. ಸೊ ಇದು ಇವತ್ತಿನ gift ಮತ್ತೆ celebration ಎಲ್ಲ ವ್ಲಾಗ್ ಎಲ್ಲ ನಾನು ನೋಡಿದ್ದೀರಾ. ನನ್ನ ಚಾನಲ್ ವಿಡಿಯೋಸ್ ಇನ್ನೂ ಸಹ ಏನೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ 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 ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಮತ್ತು ಯಾವುದಾದ್ರೂ ವೀಡಿಯೋಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಡೆಫಿನೆಟಾಗಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Okay, thank you. See you in the next vlog.
Thank you, Sheila.